ರಾಜು, ಮತ್ತೆ ಡಬ್ಬಿಂಗ್ ಇಂಜಿನಿಯರ್ ಆದ ಹೇಮಾ, ನನ್ನ favourite editor Deepu, Deepu assistant Ashok ಅವರು, ಮತ್ತೆ ಮಿಕ್ಕಿದೆಲ್ಲ ಕ್ಯಾಮ್ರಾ ಡಿಪಾರ್ಟ್ಮೆಂಟು, ಲೈಟಿಂಗ್ ಡಿಪಾರ್ಟ್ಮೆಂಟ್ ಆಗ್ಬೋದು. ನನ್ನ ಜೊತೆ ದಯಮಾಡಿ ಕಲಾವಿದರೆಲ್ಲ ಮೇಲ್ಗಡೆ ಬನ್ನಿ, ಎಲ್ಲ ಕಲಾವಿದರು ಮೇಲ್ಗಡೆ ಬನ್ನಿ. ಬನ್ನಿ ಬನ್ನಿ, ಜಲ್ದಿ ಬನ್ನಿ. ನನ್ನ ಮೇಲೆ ಏನೋ ಪ- ಇದ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಬನ್ನಿ. ಎಲ್ಲರೂ ನನ್ನೇ ನೋಡ್ತಾವ್ರೆ, ಮಾತಾಡ್ತಾರೆ, ಏನೇನ್ ಕೇಳ್ತಾರೋ ಗೊತ್ತಿಲ್ಲ. ಎಲ್ಲ ಬನ್ನಿ, ದಯಮಾಡಿ ನಿಂತ್ಕೊಳ್ಳಿ, ದಯಮಾಡಿ ನಿಂತ್ಕೊಳ್ಳಿ. ಸರ್ ಬನ್ನಿ sir, please. Shiv sir, Shiv sir ನನ್ನ ಕ್ಲೋಸ್ ಫ್ರೆಂಡು. ಬೇಸಿಕಲಿ ಅವರು ತುಂಬಾ ದೊಡ್ಡ ಅಡ್ವೊಕೇಟು, ನನ್ನ ಫ್ಯಾಮಿಲಿ ಫ್ರೆಂಡು, ಕ್ಲೋಸ್ ಫ್ರೆಂಡು. ಮತ್ತೆ ನನಗೆಲ್ಲ ಕೆಲವು ಸತಿ ಎಲ್ಲ ಲೀಗಲ್ ಆಗಿ ಕೆಲವು ಏನಾರ ಸ್ಕ್ರೀನ್ ಪ್ಲೇಲಿ ಏನಾರ ಇದ್ರೆ ಕೇಳ್ತೀನಿ ಅವ್ರನ್ನ. ಸೊ ಹಾಗಾಗಿ ನಾನು thanks ಯಾವಾಗ್ಲೂ ಹೇಳ್ತೀನಿ. ಯಾಕಂದ್ರೆ ಲಾಸ್ಟ್ ಟೈಮ್ ಸಲಗ ಮಾಡಿದಾಗ ಅವರೊಂದು ಜಡ್ಜ್ ಪಾತ್ರ ಮಾಡಿದ್ರು, ನ್ಯಾಯಾಧೀಶರ ಪಾತ್ರ ಮಾಡಿದ್ರು, ಈಗ ಕಮಿಷನರ್ ಪಾತ್ರ ಮಾಡಿದ್ದಾರೆ. ನನ್ಗೆ ಅವ್ರ ವಾಯ್ಸು ತುಂಬಾ ಇಷ್ಟ, ಅವ್ರ ಹೈಟು ಮತ್ತೆ ಅವ್ರ ವಾಯ್ಸು ತುಂಬಾ ಯಾವಾಗ್ಲೂ ಫೇವ್ರೇಟ್. ಅದಕ್ಕೆ ನಾನು ಯಾವ ಸಿನಿಮಾಲ್ ಮಾಡಿದ್ರು ಅವ್ರನ್ನ ಕರೆದು ಆಕ್ಟ್ ಮಾಡಿಸ್ತಿರ್ತೀನಿ. ಅದೆಲ್ಲದಕ್ಕೆ ಹೆಚ್ಚಾಗಿ ಒಳ್ಳೆ ಜೆಂಟಲ್ಮೆನ್ ಮತ್ತೆ ತುಂಬಾ ಒಳ್ಳೆ ಮನುಷ್ಯ. ನಾನು ನಿಮ್ಗೆ ತುಂಬಾ thanks sir.
Thank you sir, thank you, thank you. ನಿಮ್ಮಿಂದನೇ ಎಲ್ಲ.
Thank you sir, thank you very much. ಹೇಳಪ್ಪ, ನಿನ್ನ ಹೆಸರು ಹೇಳ್ತಾ ಹೋಗ್ಬೇಕು.
ಸಾನ್ವಿ ಅಂತ.
ಯಾವ ಊರು?
ನಮ್ದು ಉತ್ತರ ಕರ್ನಾಟಕ ಸೈಡು ಬಾಗಲಕೋಟೆ. ನನ್ನ ಹೆಸರು ಸಾನ್ವಿ ಅಂತ, ಹೀರೋಯಿನ್ ಫ್ರೆಂಡ್ ಆಗಿ ಆಕ್ಟ್ ಮಾಡ್ತಾ ಇದ್ದೀನಿ.
ಓಕೆ, ನಮ್ಗೆ ಏ- ಏನೇ ಗಲಾಟೆ ಆದ್ರೂ ಕಾಂಪ್ರಮೈಸ್ ಮಾಡುವಂತ ಕಾಂಪ್ರಮೈಸ್ ಆಂಟನಿ ಇಲ್ಲಿದ್ದಾರೆ.
ಎಲ್ ಅಂತೋನಿ ಅಂತ, ಎಲ್ ಅಂತೋನಿ ಅಂತ ಹೆಸರು.
ಅವ್ರ ಹೆಸರೇ ಆಂಟನಿ. ಇವರು ನಮ್ಮ ಡೂಪ್ಲಿಕೇಟ್ ಅರ್ಜುನ್ ಜನ್ಯ ಅವರು. ಅವ್ರು ಮೋಸ್ಟ್ಲಿ ಇನ್ನು ಅವ್ರ ಡೇಟ್ ಸಿಗೋದ್ ಕಷ್ಟ ಅನ್ಸತ್ ನನಗೇನೆ, ಆ ತರ ಓಡಾಡ್ತಾ ಇದ್ದಾರೆ. ಆ ಹೇಳಿ, ನೀವೊಂದೆರಡು ಮಾತು ಹೇಳಿ.
ಎಲ್ಲ ಜಾಲಿ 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 ಜಾಲಿ, ಎಲ್ಲ ಜಾಲಿ. ನಮ್ಮ ಹೆಸರು ಬೆರಿ ಜಾಕು. ಇವಾಗ ಈ ಪಿಕ್ಚರ್ ಇಂದ, Bheema ಪಿಕ್ಚರ್ ಇಂದ ಜಾಲಿ ಜಾಕ್ ಆಗ್ಬಿಟ್ಟಿತ್ತು. ಇದಕ್ಕೆಲ್ಲ ನಮ್ಮ ವಿಜಯ್ ಸಾರೇ ಕಾರಣ. ತುಂಬಾ ಸಂತೋಷ.
ಜೊತೆಲಿ ಡ್ರ್ಯಾಗನ್ ಬಗ್ಗೆ ನಾವ್ ಹೇಳಂಗಿಲ್ಲ, ಡ್ರ್ಯಾಗನ್ ಆಲ್ರೆಡಿ ಎಲ್ಲ ಎತ್ಕೊಂಡು ಮೆರೆಸ್ತಾ ಇದ್ದಾರೆ. ನನ್ಗೆ ಅದೊಂದು ತುಂಬಾ ಖುಷಿ ಇದೆ. ಹಾಗಾಗಿ ಡ್ರ್ಯಾಗನ್ ನೀನೇನು ಮಾತಾಡಂಗಿಲ್ಲ ಇವತ್ತು.
ಎರಡು ಮಾತು.
ನಮ್ ಗುರು ಕೊಡಿ ಸರ್.
<laughs> ನೀವೆಲ್ಲ ಗೊತ್ತೇ ನಂಗೆ ನಮ್ಮ ಯುಗ ಸಿನಿಮಾದ ನಿರ್ದೇಶಕರು ಮತ್ತೆ ನನ್ನ ಒಳ್ಳೆ ಸ್ನೇಹಿತ, ದುನಿಯಾಲಿ ಆ, ನನ್ಗೆ ಆ, ನಮ್ಮ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದಂತ ಚಂದ್ರು, ಆ, ನನ್ಗೆ ಯಾವಾಗ್ಲೂ ಕ್ಲೋಸ್ ಫ್ರೆಂಡ್ ಅವನು. ನಾನು ಅವನು ಹೋಗೋ ಬರೋ ಸ್ನೇಹಿತರು, ನಾನು ಅವನು ಮಾಸ್ತಿ ಎಲ್ಲಾನು. ನಾವು ನಮ್ಗೊಂದು ಸಲಿಗೆ ಇರುತ್ತೆ. ನಾನು ಸ್ಕ್ರಿಪ್ಟು ಅಂದಿದ ತಕ್ಷಣ ಫಸ್ಟ್ ಹೇಳಿರ್ತಾರೆ, ಏಯ್ ನನ್ಗೊಂದು ಕ್ಯಾರೆಕ್ಟರ್ ಕೊಟ್ಬಿಡ ಅಂತ ಡಿಮ್ಯಾಂಡ್ ಮಾಡ್ತಾನೆ. ಅದಕ್ಕೆ ಮೊನ್ನೆ ಮಾಡ್ದಾಗ ಹೇಳ್ದೆ, ನೆಕ್ಸ್ಟ್ ಪಿಕ್ಚರ್ ಅಲ್ಲಿ ನಿನ್ ಕ್ಯಾರೆಕ್ಟರ್ ಇಲ್ಲ ಕಣೋ ಅಂತ. ಅದಕ್ಕೆ ಜಗಳ ಮಾಡ್ತಾ ಇದ್ದ, ಅದ್ ಹೆಂಗ್ ಬಿಡಲ್ಲ ನೀನು ಅಂತ. ಪಾಠ ತುಂಬಾ, ಆ, ಪಾತ್ರ ಪುಟ್ಟದಾದ್ರೂ ತುಂಬಾ ದೊಡ್ಡ ಮಟ್ಟಕ್ಕೆ ಎಫೆಕ್ಟಿವ್ ಆಗಿ ಆ, ಬಂದಿದೆ ಚಂದ್ರು. ಏನೋ ಹೇಳಕ್ಕೆ ಎರಡು ಮಾತಾಡು.
Thank you very much. ಅಷ್ಟೇ.
ಮಕ್ಕಳ ನೀವೇನ ಮಾತಾಡ್ತೀರಾ? ಇಡೀ ಸಿನಿಮಾನ ಒಂದು ದಿಕ್ಕಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ನಮ್ದು ಒಂದು ದಿಕ್ಕಿದೆ ಅಂತ ಒಂದ್ ಟರ್ನಿಂಗ್ ಪಾಯಿಂಟ್ ಕೊಟ್ಟಂತ ಎರಡು ಮುದ್ದಾದ ಬಂಗಾರದ ಲಕ್ಷ್ಮಿಗಳು ನನಗೆ ಅವರು. ನಿಜವಾಗ್ಲೂನು ಅವರು ಅವರ ಒಂದು ನನಗೆ ನಿಜವಾದ ಅದೃಷ್ಟ ದೇವತೆಗಳು ಇವರಿಬ್ರು. ಮಕ್ಕಳಲ್ಲಿ ದೇವ್ರು ಇರ್ತಾರೆ ಅಂತ ಯಾವಾಗ್ಲೂ ಹೇಳ್ತೀವಿ. ನನ್ಗೆ ಅದೃಷ್ಟ ತಂದು ಕೊಟ್ಟಂತ ಎರಡು ದೇವಿಗಳು. ಮಾತಾಡ್ತೀಕಂದ ಮಾತಾಡು.
ನನ್ನ ಹೆಸರು ಕುಸುಮ ಅಂತ. ನಾನು ಚನ್ನಪಟ್ಟಣದಿಂದ ಬಂದಿರೋದು. Thank you Vijay ಮಾಮ.
Thank you, love you. ನೀನಮ್ಮ
ಎಲ್ಲರಿಗೂ ನಮಸ್ಕಾರ. ನಾನು ಮಿನುಗು ಹೆಚ್ ಸಂತೋಷ್.
ಅದು ಆರಾಮ ಮಾತಾಡ.
ನಮ್ಮೂರು ಹಾನ್ಬಾಳ್, ಸಕಲೇಶ್ಪುರ ತಾಲೂಕು. ನಾನು ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ. ಕಂಗ್ರ್ಯಾಚುಲೇಟ್ Bheema ಟೀಮ್ ಗ್ರ್ಯಾಂಡ್ ಸಕ್ಸಸ್ಗೆ. ಎಲ್ಲರೂ ತುಂಬ ಜನ ಮೂವಿನ ನೋಡ್ಬಿಟ್ಟು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ಯಾ ಅಂದರು. ಎಸ್ಪೆಷಲಿ ಆ ಅಳ ಸೀನು, ಅದು ಆ್ಯಕ್ಚುಲಿ ನಾನು ಅತ್ತಿದ್ದಲ್ಲ, ವಿಜಿ ಮಾಮ ಅಳ್ಸಿದ್ದು. ಅಂದ್ರೆ ಒಂದೊಂದು ಸೀನಲ್ಲೂ ಹೀಗೆ ಮಾಡ್ಬೇಕು ಅಂತ ಹೇಳ್ಕೊಟ್ಟು ಮಾಡ್ಸಿದ್ದಾರೆ. Thank you Viji ಮಾಮ. ಎಲ್ಲ ಅಕ್ಕ ಅಣ್ಣಂದಿರು ಮೂವಿನ ನೋಡ್ಬೇಕು. ಯಾಕೆ ಅಂದ್ರೆ ಮೂವಿಲಿ ತುಂಬಾ ಒಳ್ಳೆ ಮೆಸೇಜ್ ಇದೆ. ಮತ್ತೆ ನಾವು ಕೆಟ್ಟದ್ನ ಮಾಡ್ಬಾರ್ದು, ಮಾಡಿದ್ರೆ ನಮ್ಮ ಪೇರೆಂಟ್ಸ್ಗೆ ಎಷ್ಟು ಬೇಜಾರಾಗುತ್ತೆ, ಎಷ್ಟು ನೋವಾಗುತ್ತೆ ಅನ್ನೋದಿದೆ. ಎಲ್ಲರೂ ಭೀಮಾ ಮೂವಿನ ನೋಡಿ ಭೀಮಾ ಟೀಮ್ನ ಸಪೋರ್ಟ್ ಮಾಡಿ. Thank you.
ನಮ್ಮ ಏರಿಯಾದಲ್ಲಿ ಇರುವಂತ ಒಂದು ಹುಡುಗಿ ತರ ಸಖತ್ತಾಗಿ ಅಭಿನಯ ಮಾಡಿರೋ ಒಂದೇ ಒಂದು ಡೈಲಾಗ್ ಅಲ್ಲಿ ವಿಜಿಲ್ ಹೊಡೆಸ್ಕೊಂಡು ಅದನ್ನ ಹೇಳಂಗಿಲ್ಲ, ಡೈಲಾಗ್ನ ಹೋಗ್ತಾ ಇರ್ಬೇಕಷ್ಟೇನೆ ಅಂದಂತ. ಏನಪ್ಪ ನಿನ್ನ ಹೆಸರು?
ಸುಷ್- ಸುಷ್ಮಿತಾ, ನಿಂಗೂ thanks ಅಮ್ಮ.
Thank you so much, thank you so much sir, ನೀವು ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನಾನು ಅನ್ಕೊಂಡಿರ್ಲಿಲ್ಲ ಈ ತರ ಒಂದು ಆಪರ್ಚುನಿಟಿ ಸಿಗುತ್ತೆ ಅಂತ. ಎಲ್ಲದಕ್ಕೂ ತುಂಬಾ thanks. Support ಮಾಡ್ತಿರೋ ಎಲ್ಲರಿಗೂ ತುಂಬಾ thanks. ಎಲ್ಲರೂ ಸಪೋರ್ಟ್ ಹೀಗೆ ಮಾಡ್ತೀರಿ ಅಂತ ತುಂಬಾ ಕೇಳ್ಕೊಂತಾ ಇದ್ದೀನಿ. Thank you.
Karthik, ಮಾತಾಡ್ತೀಯಪ್ಪ? Okay, ಸರಿ ಬಿಡು, ಕುತ್ಕೋ. ಅಭಿ.
ಆ, ನನ್ನ ಹೆಸರು ಅಭಿ ಅಂತ. ಅಣ್ಣ ಜೊತೆ ಸಲ್ಗಾ ಟೈಮಿಂದನೂ ಅವರು ಏನೇನು ಹೇಳ್ಕೊಟ್ರು ಅದನ್ನ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಸಲ್ಗಾ ಟೈಮಲ್ಲಿ ಒಂದು ಅವ್ರು ನೋಡಕಂತ ಹೋದಾಗ ಕರೆದ್ಬಿಟ್ಟು ಒಂದು ಅವ್ರ ಜೊತೆ ಟ್ರಾವೆಲ್ ಆಗಂತ ಒಂದು ಕ್ಯಾರೆಕ್ಟರ್ ಕೊಟ್ಟರು. ಅದು ಅದರಲ್ಲೂ ಭೀಮಾಲ್ಲೂ ಅಷ್ಟೇ, ಒಂದು ಒಳ್ಳೆ ಅವ್ರ ಜೊತೆ ಟ್ರಾವೆಲ್ ಆಗಂತ ಕ್ಯಾರೆಕ್ಟರ್ ಕೊಟ್ಟರು. ಅದರಿಂದ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ಅಣ್ಣ.
ಆ ಇಂಟರ್ವ್ಯೂದೇ ಹೇಳ್ತಾ ಇರ್ತಾರೆ, ಏನೋ ಹೊಸಾದ್ ಹೇಳು ಅಂದ್ರೆ ಆ ಇಂಟರ್ವ್ಯೂ ಏನ್ ಮಾತಾಡಿರ್ತಾರೆ ಅದನ್ನೇ ಕಟ್ ಮಾಡ್ಕೊಂಡು ಹೇಳ್ತಾ ಇರ್ತೀಯ. ಏನೋ ಹೊಸಾದ್ ಹೇಳು, ನನ್ನ ಹೊಗಳಬೇಡ, ಸಿನಿಮಾ ಬಗ್ಗೆ ಹೇಳು, ಸಿನಿಮಾ ನೋಡೋದಕ್ಕೆ ಹೇಳು. ಪಾಪ ನೀನು. ಪುನೀತ್ ನನಗೆ ಒಳ್ಳೆ ಸ್ನೇಹಿತ, ತಮ್ಮ. ಸೊ ಹಂಗಾಗಿ ಅವನ್ನ ತುಂಬಾ ಎಮೋಷನಲ್ ಆಗಿ ನನಗೂ ಅವನಿಗೊಂದು ಸಂಬಂಧ ಬಾಂಧವ್ಯ ಇದೆ. ನಾನು ಮರೆಯಕ್ಕಾಗಲ್ಲ ಯಾವಾಗ್ಲೂ. ಅದು ಅವನಿಗೆ ನನ್ಗೆ ಇಬ್ಬರಿಗೆ ಗೊತ್ತಿದೆ. ಸೊ ಹಂಗಾಗಿ ನನಗೆ ಪುನೀತ್ನ ಕಂಡ್ರೆ ಭಾರಿ ಗೌರವ. ಮಾತಾಡಪ್ಪ.
ಎಲ್ರಿಗೂ thanks. Bheema ದೊಡ್ಡ ಸಕ್ಸಸ್ ಮಾಡಿದೀರಾ. ಈ ಸಕ್ಸಸ್ಗೆ ಮೂಲ ಕಾರಣ ಒಬ್ಬರೇ ಒಬ್ರು ವ್ಯಕ್ತಿ, ಅದು ವಿಜಯ್ ಸರ್. ಈ ಸಕ್ಸಸ್ ಕ್ರೆಡಿಟ್ ಯಾವತ್ತಿದ್ರೂ ಅದು ವಿಜಯ್ ಸರ್ ಮಾತ್ರ ಸಲ್ಲಬೇಕು. ಯಾಕೆಂದ್ರೆ ಅವ್ರ ಎಫರ್ಟು, ಅವ್ರ ಪ್ರಮೋಷನ್ ಮಾಡಿಕೊಟ್ಟಿದ್ದ ಐಡಿಯಾ ಎಲ್ಲ ಕ್ರೆಡಿಟು ಅವ್ರಿಗೆ ಹೋಗ್ಬೇಕು. ಇದ್ರ ಹಿಂದೆ ಅವ್ರೊಬ್ರದೇ ಶ್ರಮ ಇದೆ, ನಾವೆಲ್ಲ ಜಸ್ಟ್ ಪಾತ್ರಧಾರಿಗಳು. ಈ ಎಲ್ಲ ಸಕ್ಸಸ್ಸು ವಿಜಯ್ ಸರ್ಗೆ. ದಯವಿಟ್ಟು ಎಲ್ಲರೂ ಇನ್ನೊಂದ್ಸಲಿ ಸಿನಿಮಾ ನೋಡಿ, ಮನೇಲಿ ಎಲ್ಲರಿಗೂ ಸಿನಿಮಾ ನೋಡಕ್ ಹೇಳಿ, ಫ್ಯಾಮಿಲಿ ಜೊತೆ ಬಂದು ಸಿನಿಮಾ ನೋಡಿ. Thank you.
ಯಾರು? ಮಲ್ಲ ಯಾರದ? ಮಲ್ಲ ಎಲ್ಲಿದ್ಯೋ? ಡೆನಿಸ್, ನಿಮ್ಮ ಹುಡುಗರು ಬಂದಿಲ್ಲಪ್ಪ, ಎಲ್ಲಿದ್ದಾರೆ? ಓಕೆ, ಎಲ್ಲರೂ ಮಾತಾಡಿಸ್ತೀನಿ, ಎಲ್ಲರೂ. ಹಾ, ಮಾತಾಡ, ಜಲ್ದಿ ಬಾರ ಮುಂದೆ.
ನಾನು ಇಲ್ಲೇ ಬ್ಯಾಂಗ್ಳೂರಲ್ಲಿ ಇರೋದು. ತುಂಬಾ thanks ಅಣ್ಣ ಕೊಟ್ಟಿದ್ದಕ್ಕೆ. ಮಹೇಶ್ ಅಣ್ಣ, ತುಂಬಾ thanks ಅಣ್ಣ. ಅಷ್ಟೇ, thanks.
ನನ್ನ ಹೆಸರು ಮಂಜು ಅಂತ.
ಜಲ್ಲಿ ಅಂತಲೇ.
ಲೋಕಲ್ ಹುಡುಗರ ಆಡೋ ಆಟ ಅಂತ ಬಿಟ್ಟಿದ್ದೀರಾ. Thank you so much ಅಣ್ಣ.
ಬಾ ಸೂರ್ಯ.
ನನ್ನ ಹೆಸರು ಜಯಸೂರ್ಯ ಅಂತ. ನನಗೆ ಅಣ್ಣ ಸಲಗಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ರು, ಮತ್ತೆ ಇನ್ನೊಂದು ಅವಕಾಶ ಕೊಟ್ಟಿದ್ದಕ್ಕೆ thank you ಹೇಳಕ್ ಇಷ್ಟಪಡ್ತೀನಿ ಅಣ್ಣ. Thank you.
ಮಾತಾಡುವ.
ಅಂದ್ರೆ ಬ- ತುಂಬಾ
ಅಲ್ಲೆಲ್ಲ ಕಿರ್ಚಾಡ್ತೀಯ, ನನ್ನ ಫ್ರೆಂಡ್ ಅದು ಹೇಳು, ಅದು ಹೇಳು ನೋಡೋಣ. ನಿಮ್ಮ ಫ್ರೆಂಡ್.
ಕಮ್ಮಿ ಕಮ್ಮಿ ಆಯ್ತದ.
ಏ Jack, there are my friends. You ನನ್ನ ಬೆಸ್ಟ್ ಫ್ರೆಂಡ್ ಕುಚಿಕೋ.
ಇವ್ ನಮ್ ಫ್ರೆಂಡು.
ಆ, ನಿನ್ನ ಹೆಸರಪ್ಪ? ಸುಖೇಶ್ ಅಂತ, ಲಾ ಸ್ಟೂಡೆಂಟು. ಮತ್ತೆ ಥಿಯೇಟರ್ ಮಾಡ್ಕೊಂಡು ಬಲ್ಲ ಎಲ್ಲೋ ಬೇಡ, ಥಿಯೇಟರ್ ಮಾಡ್ಕೊಂಡು ಆ, ಲಾ ಕೂಡ ಓದ್ಕೊಂಡು ತುಂಬಾ ಒಳ್ಳೆ ಕೆಪಾಸಿಟಿ ಇರುವಂತ ಹುಡುಗ. ನಂಗೆ ತುಂಬಾ ಖುಷಿ ಆಯ್ತು. ಒಳ್ಳೇದಾಗ್ಲಿ ನಿಂಗೆ.
Thank you ಅಣ್ಣ. ಆ, ನಾನು ಅವತ್ತು ಒಂದ್ ದಿವಸ ಶೂಟ್ಗೆ ಹೋದವನು. ಅವತ್ತು ವಿಜಯಣ್ಣನೇ ನಾನು ನೋಡಿ, ಇಲ್ಲ ನೀನ್ ಚೆನ್ನಾಗಿ ಮಾಡ್ತಾ ಇದೀಯ ಅಂತ ಹೇಳಿ ನನ್ಗೆ ಆ ಕ್ಯಾರೆಕ್ಟರ್ ಡೆವಲಪ್ ಮಾಡ್ಕೊಂಡು ಬಂದರು. ಸೊ ನಾವು ಒಂದ್ ಕನ್ಸ್ ಕಂಡಿದ್ದವ್ರು ಇವಾಗ ಮುಂದೆ ಇದೀವಿ ಅಂದ್ರೆ ಅದು ಒನ್ ಅಂಡ್ ಓನ್ಲಿ ರೀಸನ್ ವಿಜಯಣ್ಣ. ಸೊ ಇವತ್ತು ಎಲ್ರು ವಿಜಯಣ್ಣ, ಇವತ್ತೆಲ್ರು ಭೀಮಾ ಗೆಲ್ಸಿದೀರಾ. ಸೊ ಇದು ವಿಜಯಣ್ಣ ಸಕ್ಸಸ್. ಅವರಿಂದ ನಾವಿರೋದ್ರಿಂದ ಇದು ನಮ್ದು ಅಂತ ನಮ್ ಖುಷಿ ಇದೆ. ಸೊ thank you Vijayanna, thank you so much, thank you.
ಬಾಯ್ ಮೇಲ್ ಬಾ, ಜಲ್ದಿ ಬಾ. ಅಲ್ಲೂ ಇವತ್ತು ಪ್ರಮೋಷನಲ್ ಆಕ್ಟಿವಿಟೀಸ್ ಅಲ್ಲಿ ನನ್ನ ಜೊತೆ ಕೈ ಜೋಡಿಸಿ, ಆಸ್ it is Praveena, ನಾನು, ಅಲ್ಲು, ಪುನೀತ, ನನ್ನ ಟೀಮು ಎಲ್ರೂ ಇವತ್ತು thanks Allu, thank you very much. ನಾನು ಅದನ್ನ ನಾನು ನಿನ್ನ ಹೆಲ್ಪಿಗೆ ಚಿರಋಣಿ ಆಗಿರ್ತೀನಪ್ಪ ನಾನು.
ಏನಿಲ್ಲ, ನೀವ್ ಹೇಳಿದ ಐಡಿಯಾನ ತುಂಬಾ ಜನ ಈ ಪ್ರಮೋಷನ್ ತುಂಬಾ ಚೆನ್ನಾಗಾಗಿದೆ ಅಂತ ಹೇಳ್ತಿದ್ದೀರಾ. ಸೊ ಎಲ್ಲಾ ಕಾರಣ ವಿಜಯ್ ಸರ್. ಅವ್ರು ಹೇಳಿದ್ರು ಈ ತರ ಮಾಡೋಣ ಅಂತ. ಜಸ್ಟ್ ನಾವು ಅದನ್ನ ಅವ್ರು ಹೇಳಿದ್ನ ಮಾಡಿದ್ವಿ. ಸೊ ಅವ್ರು ಹೇಳಿದ್ ಮಾಡಿರೋದಕ್ಕೆ ಇವತ್ತು ತುಂಬಾ ಚೆನ್ನಾಗಾಗಿದೆ. ಅಂದ್ರೆ ಇವ್ರ ತರ ಪ್ರತಿಯೊಬ್ಬ ಹೀರೋ ನಮ್ಮ ಇಂಡಸ್ಟ್ರಿಯಲ್ಲಿ ಅಂದ್ರೆ ಎಲ್ಲಾ ಸಿನಿಮಾಗಳು ಇದೇ ತರ ಸಕ್ಸಸ್ ಆಗಿದೆ.
ನಿಮ್ಗೆಲ್ಲ ಗೊತ್ತಿರ್ಬೋದು, ಒಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್, ತುಂಬಾ ಫೇಮಸ್ ಆಗಿರುವಂತ ಹುಡುಗ ರಿಚ್ ಕಿಡ್ ಅಂತ ಹೇಳಿ. ಅವನ ಹೆಸರೇ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾನೆ, ರಿಚ್ ಕಿಡ್ ಅಂತ. ಅಂದ್ರೆ ಆ ಪಾಸಿಟಿವಿಟಿ ಇದೆ ಅದರಲ್ಲಿ. ಅಂದ್ರೆ ಇವತ್ತು ಯುವಕರು ಫೋನ್ ನ ಬೇರೆ ಬೇರೆ ತರ ದುರ್ಬಳಕೆ ಮಾಡ್ಕೊಂಡಾಗ ಫೋನ್ ಮೇಲೆ ನಾವು ಬದುಕ್ಬೋದು ಅಂತ ತೋರ್ಸೋದಕ್ಕೆ ತುಂಬಾ ತುಂಬಾ ಕಷ್ಟದಲ್ಲಿರುವಂತ ಹುಡುಗ, ತುಂಬಾ ಒಳ್ಳೆ ಮನಸ್ಸು ಮತ್ತೆ ತುಂಬಾ ಒಳ್ಳೆ ನಟ ಕೂಡ. ನಾನು ಹೇಳಿದೀನಿ, ನೆಕ್ಸ್ಟ್ ಸಿನಿಮಾ ಮಾಡಿದಾಗ ಎಲ್ಲೂ ಹೋಗ್ಬೇಡ, ನಿಮ್ಗೆ ದೊಡ್ಡ ಪಾತ್ರ ಮಾಡಿಸ್ತೀನಿ ಅಂತ. ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ತೀನಿ ನೀನು. ಒಂದ್ಸರಿ ಮಾತಾಡು.
ನಮಸ್ಕಾರ, ನನ್ನ ಹೆಸರು ರಿಚ್ ಕಿಡ್ ಅಂತ. ಅಣ್ಣ, ಇಲ್ಲ ಅಣ್ಣ, movie ನೋಡಿ, ಒಳ್ಳೆ ಕಂಟೆಂಟ್. ನಾರ್ಮಲ್ ನಮ್ ಜೊತೆಲಿರೋ ಹುಡುಗರು ಏನೇನ್ ಮಾಡ್ತಾ ಇದಾರೋ ಅದೆಲ್ಲ ಇದ್ರಲ್ಲಿದೆ. ಯಾವ್ದು ಕಂಟೆಂಟ್ ಬಂದಿಲ್ಲ. ಆ, ತುಂಬಾ ಚೆನ್ನಾಗಿದೆ. ಮನೆಯವ್ರು ಎಲ್ಲಾರು movie ನೋಡಿ. ಹಾಗೆ ನನಗೆ ಈ ಸ್ಥಾನ ಕೊಟ್ಟಿರೋದಕ್ಕೆ ನಾನು ಸಾಮ್ರಾಟ್ ಜೊತೆ ನಾನು ಒಬ್ಬ ಅಂತ ಅಣ್ಣನ ಜೊತೆ ಇರ್ತೀನಿ ಇನ್ಮೇಲೆ. Thanks ಅಣ್ಣ.
ಬಾಪಾ ಗುರುವೇ.